ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಸುಳ್ಯ ವಿಧಾನಸಭಾ ಕ್ಷೇತ್ರ ಮಂಗಳೂರಿನ koragajja ಹಾಗೂ ಪರಿವಾರ ದೈವಗಳಿಗೆ ನೇಮೋತ್ಸವದಲ್ಲಿ ಪಾಲ್ಗೊಂಡ ಬಿಜೆಪಿ ರಾಜ್ಯಾಧ್ಯಕ್ಷರಾದ BYVijayendra.
Vinu, Vinu, zoom out ಮಾಡು, ಝೂಮ್ ಔಟ್ ಮಾಡಿದ್ದು, ಝೂಮ್ ಔಟ್ ಮಾಡು.
ಅಷ್ಟೇ ಇರೋದು, ಝೂಮ್ ಔಟ್ ಅಷ್ಟೇ ಬರೋದು.
ಹಿಂದೆ ಹೋಗು.
ನಮ್ಮಿ ಸಂಸಾರ, ನಮ್ಮಿ ಸಂಸಾರ, ನಮ್ಮಿ ಸಂಸಾರ. ಎಂಚ ಏನು ಬತ್ತ ಕಣ್ಣ ಪಾತ್ರ ಗೆಲ್ಕಾಯಿ ಮಂತೊರ್ಜಿಯಾ ಮಂತೊರ್ಜಿಯಾ ಕೈಕಾಲ ಅನ್ಪು ನಾವು ಎನ್ನ ಸಾನೆ ಎನ್ನ ಕಾಲಾದಿ ಕಟ್ಟುಕಟ್ಲೆ ಸೇವೆ ಅಂತ ಬಂದಾಗ ಅರಿಕೆ ಮಂತ ಪ್ರಕಾರ ಏನು ಐಕ್ ಅನುವರ್ತೆ ಬರ್ತಿದ್ಯಾ? ಏಳು ಕಾಲಗನ ರಡ್ಡು ಕಾಲು ಗಣಗ ಅದಾ ರಡ್ಡು ಕಾಲ ಆ ಸಂಸಾರನು ಏರ್ತದೆ ಆ ಪಟ್ಟುಡು ಕುಳ್ಳದೆ ಕುಳ್ಳದಿದ್ಯಾ? ಆ ಪಟ್ಟುಡು ಕುಳ್ಳದೆ ಅಧಿಕಾರ ಕೊರುತ್ತೆ, ಅಧಿಕಾರ ಕೊರುತ್ತೆ, ಅಧಿಕಾರ ಕೊಟ್ಟು ಚಕ್ರವರ್ತಿ ಆತು ಮೆಲ್ಪಲೆಕ್ಕ ಅನುಗ್ರಹ ಮಾಡ್ತಾರೆ. ಚಕ್ರವರ್ತಿ ಆದ ಮೇಲೆ ಅನುಗ್ರಹ ಅಂತ ಕೊಡ್ತೆ. ಈ ಕಾಲಡ್ಲ ಆ ಸಂಸಾರ ಪಟ್ಟುಡು ಹೇರುಡು ಈ ದೇಶಕ್ಕೊಂಜಿ ನಾಯಕ ಯಾವಡು ಬಂತ ದೇಶ ಪ್ರಕಾರ ಪ್ರಾರ್ಥನೆ ಮಾಡ್ತಾರೆ. ಪ್ರಾರ್ಥನೆ ಮಾಡ್ತ ಪ್ರಕಾರ ನಡಪಲ್ಲ ಗೊತ್ತೆ ನಡಪನ ಪ್ರಕಾರ ನಟ್ಟು ಕುಳ್ಳದೆಲ್ಲ ಪಟ್ಟಡು ಕುಳ್ಳದೆ ಅಧಿಕಾರ ಕೊರುತ್ತೆ. ಆ ಪ್ರಕಾರ ಕೊರ್ಪಂಜಿನ ನಿನ್ನ ಸೇವೆ ಅದ ಆ ಸೇವೆ ಕೆಲ ಕೈಟು ಏನು ಆವರದ ಮಲ್ಲೆ ನನದುಂಬುಲ ಇನ್ನು ನಡಪವನ ಅದ ನನದುಂಬುಲ ನಡಪವನ ಮಲ್ಲೆ ಅವಡು ಈ ಕಾಲಡೊಂದು ನಾವು ಆ ಸಂಸಾರವನ್ನು ಏರ್ತಿ.
ಆರು ಕೆಲಸ ಮಾಡ್ತೊಂದು ರಾಜ್ಯಾಧ್ಯಕ್ಷರಾದ ಆ ಕೆಲಸ ಮಲ್ಪುನಂಚಿನ ಪೊರ್ತುಡು ಒವ್ವೇ ರೀತಿದ ವಿಘ್ನಗಳು ಇತ್ತಿರಲ್ಲ, ಆ ವಿಘ್ನಗಳನ್ನು ನಿವಾರಣೆ ಮಲ್ಪೊಡು. ದುಂಬು ಮಲ್ಪುನಂಚಿನ ಪ್ರತಿ ಒಂಜಿ ಕೆಲಸಲ ಅವು ಸಾಂಗವಾತ್ ನೆರವೇರ್ದು ಆ ಸ್ಥಾನದ ಕೀರ್ತಿ ಅವು ಉಜ್ವಲ ಅವರು ಆ ರೀತಿದ ನಂಬಾನಿಕೆ ದೇವದು ಅಜ್ಜೆ ಈ ಒಂಜಿ ಸ್ಥಳತ ಕಾರ್ಣಿಕನ ಮೆರೆಪವರು. ಆ ರೀತಿದ ನಂಬಿಕೆದ ಪ್ರಕಾರ ಆರು ಈ ಒಂಜಿ ಸಾಹಿತ್ಯಕ್ಕೆ ಬರ್ತೇರು. ಆರ್ಲ ಬರ್ಪೇರು ಬಂತ ಆರೆ ವಿದ್ಯೆ ಆಂಡಲ ಅಜ್ಜೆ ಬರ್ಪಪ್ಪನಂಚಿನ ಒಂಜಿ ಅನುಗ್ರಹ ಮಲ್ತಾರೆ. ಆ ಪ್ರಕಾರ ಈ ಸಾನ್ನಿಧ್ಯಕ್ಕೆ ಬರ್ತೇರಿ. ಒಂಜಿ ಬೊಟ್ಟು ಕರಿಗಂಧ ಕೈಟ್ ಬರ್ತೇರಿ. ಆ ಕರಿಗಂಧ ಅವು ಬಂಗಾರದ ರೂಪಡು ಆರ್ನ ಕೆಲಸ ಅವರು ಬಂದು ಎಂತ ಪ್ರಾರ್ಥನೆ.
ಸರ್, ನೀವು ಒಂದು ಸ್ವಲ್ಪ ಮುಂದೆ ಬನ್ನಿ.
ಸ್ವಲ್ಪ ಸೈಡ್ ಬಿಡಿ ಒಂಚೂರು.
ಫುಲ್ ಗ್ಯಾಪ್ ಆಗಿ.
ಕರಿಗಂಧ ಮುಜಿ ಅಂದ ಕರಿಗಂಧ.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.